ಆಗ್ತಾ ಇದೆ. ನಾವೇ ಈ ಒಂದು ಕ್ರಾಂತಿಗೀತೆ ಮುಖಾಂತರ ಕಾರ್ಯಕ್ರಮ ಪ್ರಾರಂಭ ಮಾಡಿ ಆಮೇಲೆ ನಮ್ಮ ಕಲಾವಿದರೆಲ್ಲ ಕಾಸ್ಟ್ಯೂಮ್ ಹಾಕೊಂಡು ನಿಮ್ಗೊಂದಿಷ್ಟು ಕಾರ್ಯಕ್ರಮ ಕೊಡ್ತೇವೆ ಅಂತ ಹೇಳ್ತಾ, ಮೊದಲನೇದಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಜೈ ಭೀಮ್ ನಮಸ್ಕಾರಗಳನ್ನು ತಿಳಿಸುತ್ತಾ ಅಂಬೇಡ್ಕರ್ ಅವರ ಒಂದು ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಆಲಿಸ್ಬೇಕಂತ ತಮ್ಮಲ್ಲಿ ವಿನಂತಿ. ಹೋ
ವಿಡಿಯೋ ಮಾಡ್ತೀರಾ? ಅಷ್ಟೇ.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸದಾತೆ, ದೇಶಭಕ್ತರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸದಾತೆ, ದೇಶಭಕ್ತರೇ ನೀವು ಕೇಳಿ, ನೊಂದ ಬಾಳಿಗೆ ಬೆಳಕು ನೀಡಿದ, ಬೆಂದ ಬದುಕಿಗೆ ದಾರಿ ತೋರಿದ. ಓ ಆ ಓ ಆ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸದ ದೇಶಭಕ್ತರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸದ ದೇಶಭಕ್ತರೇ ನೀವು ಕೇಳಿ. ಓ ಆ ಓ ಆ.
ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಆರ್ ಎಂ ಕಲ್ಲನಗೌಡರ್ ಇವರನ್ನು ಪುಷ್ಪಗುಚ್ಛ ನೀಡಿ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಕ್ರಾಂತಿ ಗೀತೆಯನ್ನು ಅವ್ರ ಹೆಸರು ಸರ್? ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಮತಿ ಶೆಟ್ಟರ್ ಮೇಡಮ್ ಅವರನ್ನು ಕೂಡ ಹೂಗುಚ್ಛ ನೀಡೋದ್ರ ಮುಖಾಂತರ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಒಂದು ಕ್ರಾಂತಿಯ ಗೀತೆಯನ್ನು ನೀಡಿದಂತಹ ಜೇನುಗೂಡು ಕಲಾ ತಂಡದ ಸರ್ವ ಸದಸ್ಯರಿಗೂ ಕೂಡ ಚಪ್ಪಾಳೆ ಮುಖಾಂತರ ಹಾಗೆ ಹೂಗುಚ್ಛ ನೀಡುವುದರ ಮುಖಾಂತರ ಸ್ವಾಗತಿಸಿಕೊಳ್ಳೋಣ. ಹಾಗೆ ನಮ್ಮ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರಾದಂತಹ ಶ್ರೀಯುತ ಶಿವಪ್ಪ ಮುದಿಯಜ್ಜನವರನ್ನು ಕೂಡ ಹೂಗುಚ್ಛ ನೀಡುವುದರ ಮುಖಾಂತರ ಸ್ವಾಗತಿಸೋಣ. ಹಾಗೆ ನಮ್ಮ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಯನ್ನು ಹಾಗೂ ನನ್ನ ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳನ್ನು ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಧನ್ಯವಾದಗಳು.
ಸರ್ವರನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದಂತಹ ಇತಿಹಾಸ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಮಾರುತಿ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಉದ್ಘಾಟನೆ. ವೇದಿಕೆಯ ಮೇಲಿರುವ ಎಲ್ಲ ಮಹನೀಯರು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ವಿಡಿಯೋನ ಮಾಡಕತ್ತಿ.
ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ಮುಂದುವರಿದು ವೇದಿಕೆ ಮೇಲಿರುವಂತಹ ನಮ್ಮ ದೇಶದ ಮಹಾನ್ ಚೇತನಗಳಾದಂತಹ ಅಂಬೇಡ್ಕರ್ ಅವರಿಗೆ ಮತ್ತು ವಾಲ್ಮೀಕಿ ಮಹರ್ಷಿಗಳಿಗೆ ಪುಷ್ಪವನ್ನ ಅರ್ಪಿಸಬೇಕೆಂದು ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಎಲ್ಲಿ ಕಾಣಿಸುತ್ತೆ ಸರ್?
ನಮ್ಮ ದೇಶದ ಮಹಾನ್ ಚೇತನಗಳಿಗೆ ಪುಷ್ಪವನ್ನ ಅರ್ಪಿಸಿದಂತಹ ಎಲ್ಲ ಮಹನೀಯರಿಗೆ ಧನ್ಯವಾದಗಳು.
ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮ ಕಾನೂನು ಅರಿವು ಕಾರ್ಯಕ್ರಮವನ್ನು ಈ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಸದರಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಕಲ್ಲನಗೌಡ ಸರ್ ಅವರೇ ಹಾಗೂ ನಮ್ಮ ನೆಚ್ಚಿನ ಜೋಗಣ್ಣ ಸರ್ ಅವರೇ ಹಾಗೂ ಜಿಲ್ಲಾ ದೌರ್ಜನ್ಯ ಕಮಿಟಿಯ ಸದಸ್ಯರಾಗಿರ್ತಕ್ಕಂತಹ ಆದಿಮನಿ ಸರ್ ಅವರೇ ಹಾಗೂ ನಮ್ಮ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ನಿಲಯದ ವಾರ್ಡನ್ರಾಗಿರ್ತಕ್ಕಂಥ ದೀಪಾ ಶೆಟ್ಟರ್ ಮೇಡಮ್ರವರೇ ಹಾಗೂ ಈ ಕಾಲೇಜಿನ ಎಲ್ಲ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಯವರೇ, ಉಪನ್ಯಾಸಕರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಸಿಬ್ಬಂದಿಯವರೇ ಹಾಗೂ ನಿಲಯದ ಈ ಈ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿನ ನಾವು ಈ ಕಾರ್ಯಕ್ರಮವನ್ನು ಏನು ಏನಕ್ಕೆ ಹಮ್ಮಿಕೊಂಡಿದ್ದೀವಿ ಅಂತಂದರೆ, ಇನ್ನು ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಅಸ್ಪೃಶ್ಯತೆ ಆಚರಣೆಯಲ್ಲಿದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅದನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲಾಖೆಯಿಂದ ಕಾನೂನಿನ ಅರಿವನ್ನು ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ತಮ್ಮ ಅಕ್ಕಪಕ್ಕದಲ್ಲಿ, ತಮ್ಮ ಗ್ರಾಮಗಳಲ್ಲಿ ಶಿಕ್ಷಣವನ್ನು ಪಡೆದಂಥವರಿಗೆ ಆ ಕುರಿತ ಒಂದು ಮಾಹಿತಿಯನ್ನು ನೀಡಿದಾಗ ಅದರಿಂದ ಉಪಯೋಗ ಆಗ್ತದೆ. ಒಂದು ಸಮಾಜದಲ್ಲಿ ಒಂದು ಸಮಾನತೆಯನ್ನು ತರುವಂಥ ಹಾದಿಯಲ್ಲಿ ಅದು ಒಂದು ಕೆಲಸ ಆಗ್ತದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಇಲಾಖೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ವಿಶೇಷವಾಗಿ ನಿಮ್ಮನ್ನ ಕಾಣುವಂಥ ಅವಕಾಶವನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿ ವರ್ಗ, ಕಲ್ಲನಗೌಡರು ಸರ್, ಸ್ನೇಹಿತರೆಲ್ಲ ಮಾಡಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಿ ನನ್ನ ಕೆಲವು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೇನೆ. ಈ ಅಸ್ಪೃಶ್ಯತಾ ನಿವಾರಣೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಕೇವಲ ಇವತ್ತು ಆಚರಣೆಯಲ್ಲಿ ಅಂದರೆ ಈ ಅಸ್ಪೃಶ್ಯತೆ ನಿವಾರಣೆ ಅಂತಕ್ಕಂಥದ್ದಿಲ್ಲ, ಈ ಕಾರ್ಯಕ್ರಮ ಆಚರಣೆ ಮಾಡುವಂಥದ್ದಾಗಿದೆ. ಇವತ್ತು ದೇಶದ ಪ್ರತಿಯೊಂದು ಗ್ರಾಮೀಣ ಪ್ರದೇಶಕ್ಕೆ ಹೋದರೆ ಅಲ್ಲಿ ಎರಡು ಭಾಗಗಳನ್ನು ನಾವು ಕಾಣ್ತೀವಿ, ಒಂದು ಊರು, ಇನ್ನೊಂದು ಕೇರಿ. ಅದಕ್ಕೆ ದಲಿತ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಏನು ತಮ್ಮ ಊರು ಮತ್ತು ಕೇರಿಯೊಳಗೆ ಪುಸ್ತಕದೊಳಗೆ ಹೇಳ್ತಾ ಇದ್ದರು. ಅವ್ರೇನು ಹೇಳ್ತಾ ಇದ್ರು ಅಂದ್ರೆ, ಅವರೊಬ್ಬ ಬಂಡಾಯ ಸಾಹಿತಿಗಳು. ಅವರು ಈ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ, ಅಸ್ಪೃಶ್ಯತೆಯನ್ನ, ಇನ್ನು ನಮ್ಮ ದೇಶದಲ್ಲಿ ಸಾಮಾಜಿಕ ಪಿಡುಗುಗಳು ಹೋಗಿಲ್ಲ ತಂಗಿ, ನೀವೆಲ್ಲ ಇಲ್ಲೆಲ್ಲ ಹೆಣ್ಮಕ್ಳಿದ್ದೀರಿ, ಬಹಳಷ್ಟು ನೋವಿನ ವಿಚಾರಗಳು ನಮ್ಮ ದೇಶದಲ್ಲಿ ಇವತ್ತು ಇನ್ನೂ ಬದುಕಿದಾವೆ ಅಥವಾ ಆಚರಣೆಯಲ್ಲಿ ಇರುವಂಥದ್ದು ಕೂಡ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಸಿದ್ಧಲಿಂಗಯ್ಯನವರ ಮಾತು ನಿಜ. ಅವ್ರು ಹೇಳ್ತಾ ಇದ್ರು, ಯಾವ ರೀತಿ ಹೇಳ್ತಾ ಇದ್ರು ಅಂತ ಕೇಳಿದ್ರೆ, ಬಂಡಾಯದ ಸಾಹಿತ್ಯದ ಮೂಲಕ ಇವತ್ತು ಕೆಲವೊಂದನ್ನ ನಾವು ಬಲವಂತವಾಗಿ ಒತ್ತಾಯ ಮಾಡಿ ಅಥವಾ ಬಲವಂತದಿಂದ ನಾವು ಅವುಗಳನ್ನ ಕಿತ್ತು ಹಾಕ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ.
ಹ್ಮ್. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಹೇಳಲಪ್ಪ ಒಂದು ವಾಕ್ಯದುತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಹೇಳಲಪ್ಪ ಒಂದು ವಾಕ್ಯದುತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿ ಬಾಣಿನೆತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾಣಿನೆತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಹೆಂಗಣ ಹೇಳಲಪ್ಪ ಒಂದು ವಾಕ್ಯದುತ್ತರ, ಹೆಂಗಣ ಹೇಳಲಪ್ಪ ಒಂದು ವಾಕ್ಯದುತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಹೆಂಗಣ ಹೇಳಲಪ್ಪ ಒಂದು ವಾಕ್ಯದುತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಹೆಂಗಣ ಹೇಳಲಪ್ಪ ಒಂದು ವಾಕ್ಯದುತ್ತರ, ಹೆಂಗಣ ಹೇಳಲಪ್ಪ ಒಂದು ವಾಕ್ಯದುತ್ತರ. ಕುಲಕಸಬಿನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟಿಗೆ, ಕುಲಕಸಬಿನಿಂದ ಆ ಪಾರ್ಲಿಮೆಂಟಿಗೆ, ಫುಟ್ಪಾತಿನಿಂದ ಪಾರ್ಲಿಮೆಂಟಿಗೆ ತಂದವರು ಯಾರು? ನಮ್ಮ ನಿಮ್ಮನ್ನು. ಎದೆ ಮುಟ್ಟಿ ಕೇಳಿಕೊಳ್ಳಿ ಮಕ್ಕಳ ಹಡೆದೋರು, ಎದೆ ಮುಟ್ಟಿ ಕೇಳಿಕೊಳ್ಳಿ ಮಕ್ಕಳ ಹಡೆದೋರು. ಭೀಮಾ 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 ಜೈ ಜೈ.
ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರ ತಂದೆ ತಾಯಿ ಏನು ಮಾಡ್ತಾರೆ, ಹುಡುಗರ್ನ ಆಟ ಆಡಕ್ಕೆ ಬಿಡ್ತಾರೆ, ಎಲ್ಲ ಸಮಾಜ ಕುಡ್ಕೊಂಡು ಆಟ ಆಡ್ತಿರ್ತಾರೆ ಓಣ್ಯಾಗ. ಅವ್ರು ಏನು ಮಾಡ್ತಾರೆ, ಒಂದು ಕೆಟ್ಟ ಶಬ್ದಗಳು ಬಳಸ್ತಾರೆ. ಈಗೆಲ್ಲ ಕಾಮನ್ ಆಗಿ ಗೊತ್ತಿರುತ್ತೆ ಎಲ್ಲ ನಿಮಗೆಲ್ಲ, ಮತ್ತೆ ನಾನು ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ಕಾಮನ್ ಆಗಿ ಶಬ್ದಗಳು ಬಳಸಿ ಅವ್ರು ಮಾತಾಡ್ತಾರೆ, ಬೈಕೊಳ್ ಬೈಕೊಳ್ಳೋದು ಒಂದು ಅವ್ರ ಮಸ್ಕರಿಗೆ ಇರ್ತದೆ, ಆಟ ಆಟ ಆಡೋದು ಒಂದು ಇದು ಇರ್ತದೆ ಅದು. ಅವಾಗ ಅವ್ರು ಏನಾಗುತ್ತೆ, ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಗೊತ್ತಿರಲ್ಲ ಇದೊಂದು ಕೆಟ್ಟ ಶಬ್ದ, ಇದು ಬಳಸಬಾರ್ದು ಅಂತಂದು. ಅವ್ರು ಆ ವಯಸ್ಸಿಂದ ಹಂಗೆ ಮುಂದೆ ಬರ್ತಾರೆ, ಅವರು ದೊಡ್ಡವರಾಗ್ತಾರೆ, ಕಾಲೇಜಿಗೆ ಬರ್ತಾರೆ, ಸ್ಕೂಲ್ ಮುಗಿಸ್ಕೊಂಡು ಕಾಲೇಜಿಗೆ ಬರ್ತಾರೆ, ಕಾಲೇಜ್ ಮುಗಿಸ್ಕೊಂಡು ಸೊಸೈಟಿಗೆ ಬರ್ತಾರೆ ಅವರು. ಅವಾಗ ಅದನ್ನ ಆ ಶಬ್ದಗಳನ್ನ ಅವರು ಉಚ್ಚಾರಣೆ ಅದು ಕಾಮನ್ ಆಗಿರ್ತದೆ, ಅದು ಆ ಶಬ್ದಗಳ ಬಳಸೋದು ಕಾಮನ್ ಆಗಿರ್ತದೆ. ಅದನ್ನ ಹಂಗೆ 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 ಕಾಮನ್ ಆಗಿ ಬಳಕೆಯಲ್ಲಿ ಬಂದ್ಬಿಡ್ತಾವೆ. ಅವಾಗ ಫ್ರೆಂಡ್ ಫ್ರೆಂಡ್ಶಿಪ್ಪಲ್ಲಿ ಇದ್ದಿದ್ದು ನೆಕ್ಸ್ಟ್ ನಾಳೆ ಏನಾಗುತ್ತೆ, ಅವ್ರಿಗೆ ಅದು ಸೀರಿಯಸ್ನೆಸ್ಗೆ ಹೋಗ್ಬಿಡುತ್ತೆ, ಕೇಸಸ್ ಆಗ್ತಾವೆ ಅವ್ರ ಮೇಲೆ. ಇವಾಗ ಚಿಕ್ಕ ಮಕ್ಕಳಿಗೆ ನಾವೇ ಅವ್ರಿಗೆ ಬುದ್ಧಿ ಮಾತು ಹೇಳ್ಬೇಕು, ಹಿಂಗೆಲ್ಲ ಮಾತಾಡಬಾರ್ದು. ಈಗ ನಿಮ್ಮ ಮನೆಗೆಲ್ಲ ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೆಲ್ಲ ಗೊತ್ತಿರಂಗಿಲ್ಲ, ಅವ್ರಿಗೆ ತಿಳುವಳಿಕೆ ಇರಂಗಿಲ್ಲ, ಅವ್ರಿಗೆ ನಾವೇ ತಿಳುವಳಿಕೆ ಕೊಡ್ಬೇಕು. ಇಲ್ಲಿ ತನಕ ನಮ್ಗೆ ಯಾರು ತಿಳುವಳಿಕೆ ಕೊಟ್ಟರು ಗೊತ್ತಿಲ್ಲ, ನಾವಾದ್ರು ಇನ್ಮೇಲಾದ್ರೂ ನಮ್ಮ ಮಕ್ಕಳಿಗೆ ತಿಳುವಳಿಕೆ ಕೊಡ್ಬೇಕು. ಈಗ ನಮ್ಮ ಹುಡುಗರ ನಮ್ಮ ಮನೆಗೆ ಅಲ್ಲ, ಆಜು ಬಾಜು ಮನೆಗಿದ್ದ ಹುಡುಗರು ಕೂಡ ಅವರಂತ ಶಬ್ದಗಳು ಬಳಸ್ತಾರೆ ಅಂದ್ರೆ ಇಮಿಡಿಯೇಟ್ ಕರೆದು ಅವ್ರು ಕುಂದಿರ್ಸ್ಕೊಂಡು ಹಿಂಗೆಲ್ಲ ಮಾತಾಡಬಾರ್ದು, ಚೆನ್ನಾಗಿ ಮಾತಾಡಬೇಕು, ಈ ಒಳ್ಳೆಯ ಶಬ್ದಗಳು ಬಳಸಬೇಕು, ಈ ಕೆಟ್ಟ ಶಬ್ದಗಳು ಬಳಸಬಾರ್ದು ಅಂತ. ಯಾಕಂದ್ರೆ ನಾಳೆ ಏನಾಗುತ್ತೆ, ಅದು ಒಂದು ಒಂದು ಶಬ್ದ ಕೆಟ್ಟದಾಗಿ ಇನ್ನೊಬ್ರು ಬಳಸಿದ ತಕ್ಷಣ ಅವರದು ಆಟೋಮೆಟಿಕ್ಲಿ ಅಲ್ಲಿ ಜಾತಿ ನಿಂದನೆಗೆ ಬಂದ್ಬಿಡುತ್ತದು, ಏ ನಿಮ್ಮ ಎಲ್ಲರೂ ನಿಮ್ಮ ಇವರೇ ಹಿಂಗೆ ಅಂತ ಬಂದ್ಬಿಡ್ತದೆ ಅದು. ಅವಾಗ ಏನಾಗ್ಬಿಡ್ತದೆ, ಅಲ್ಲಿ ಅಸ್ಪೃಶ್ಯತೆಗೆ ಕಾರಣ ಆಗುತ್ತೆ, ಅದು ಕೇಸ್ ಮಾಡೋಕೆ ಒಂದು ರೀಸನ್ ಆಗ್ಬಿಡುತ್ತೆ. ಇದು ಈ ಪ್ರೊಟೆಕ್ಷನ್, ಅದಕ್ಕೆ ಪ್ರೊಟೆಕ್ಷನ್ ಅಂತ ಮಾಡಿರೋದು. ಪ್ರೊಟೆಕ್ಷನ್ ಆಫ್ ಅಟ್ರಾಸಿಟೀಸ್ ಅಂತ ಯಾಕೆ ಮಾಡಿರೋದು, ಪ್ರೊಟೆಕ್ಷನ್ ಅದು ಈ ಕಾಯ್ದೆ ಇರೋದ್ರಿಂದ ಪ್ರೊಟೆಕ್ಟ್ ಆಗುತ್ತೆ ಅದು, ಇಂಥ ಒಂದು ಕೇಸಸ್ಗಳು ತಡೆಯಬಹುದು ಅಂತಂದು. ಈಗ ಮ್ಯಾಕ್ಸಿಮಮ್ ಇವತ್ತಿಗಾದ್ರು ಎಷ್ಟೋ ಕೋರ್ಟಲ್ಲಿ ಎಷ್ಟೋ ಕೇಸಸ್ಗಳು ಬರ್ತವೆ, ನಮ್ಮ ಕೋರ್ಟಲ್ಲಿ ಎಷ್ಟೋ S C S T cases ಭಾಳಷ್ಟು ಬರ್ತವೆ, ಡೈಲಿ ಒಂದಾರು ಎರಡಾರು ಇದ್ದೇ ಇರ್ತವೆ. ಹಿಂಗಾಗಿ ಇದನ್ನೆಲ್ಲ ಯಾವ ರೀತಿ ಇದನ್ನ ಕಂಪ್ಲೀಟ್ಲಿ ಇದನ್ನ ಮಾಡ್ಬೇಕನ್ನೋದು ಒಂದು ಕೆಲವೊಂದು ಕಾಯ್ದೆಗಳಲ್ಲಿ ಕೆಲವೊಂದು.
ಬಾಯ್ ಅನಿವಾರ್ಯತೆ. ಯಾಕಂದ್ರ ಇಂಥ ಸಮಯ ಮತ್ತೆ ನಿಮ್ಗೆ ಸಿಗುದಿಲ್ಲ. ಅದ್ರ ಸಂಬಂಧ ಒಂದು ಹತ್ತು ನಿಮಿಷ ಮಾತಾಡ್ತೇನೆ. Okay okay. ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮ ಈ ಒಂದು ಮಹಾವಿದ್ಯಾಲಯದಲ್ಲಿ ಇಲಾಖೆಯವರು ಆಯೋಜನೆ ಮಾಡಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸಮ ಸಮಾಜ ಸಮಾನತೆಗಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳ ಪಾದಗಳಿಗೆ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ನನ್ನ ನೆಚ್ಚಿನ ಗುರುಗಳು ಹಾಗೂ ಮಾರ್ಗದರ್ಶಕರು ಆದಂತ ಇದೆ. ಗುರುವಿನ ಪಕ್ಕದಲ್ಲಿ ಕುಳಿತುಕೋಬೇಕಾದ್ರೂ ಪುಣ್ಯ ಮಾಡಿರ್ಬೇಕು ಅವರು. ನಾನು ಸೌಭಾಗ್ಯವಂತ, ನಾನು ಪುಣ್ಯ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಯಾಕಂದ್ರೆ ನನಗೆ ಸರ್ ಬರೋದು ಇಲ್ಲಿ ಗೊತ್ತಿದ್ದಿಲ್ಲ ಆ್ಯಕ್ಚುಲಿ. ಇಲ್ಲಿ ಬಂದ ಮೇಲೇನೆ ನನಗೆ ಅದು ಗೊತ್ತಾಗಿದ್ದು. ನಿಮ್ಮ ಹಾಗೆ ನಾನು ಪಿ ಯು ಸಿಯಲ್ಲಿ ಸರ್ ಪೊಲಿಟಿಕಲ್ ಸೈನ್ಸ್ ಹೇಳ್ತಿದ್ರು. ನಾನೀಗ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಕತ್ತೀನಿ ಅಂದ್ರೆ ಆ ಗುರುವಿನ ದಯೆ, ಮಾರ್ಗದರ್ಶನ ಅಂತ ಹೇಳಕ್ಕೆ ನನಗೆ ಖುಷಿ ಅನಿಸ್ತಾ ಇದೆ. ನಾನು ಸಾಕಷ್ಟು ಕಾರ್ಯಕ್ರಮಗಳಿಗೆ ಉಪನ್ಯಾಸಗಳನ್ನು ನೀಡಕ್ ಹೋದಾಗ ನಮ್ಮ ಜೋಗಣ್ಣವ್ರ ಸರ್ನ ನಾನು ನೆನೆಸ್ಕೊಳ್ತಾ ಇದ್ದೇನೆ. ಆದ್ರೆ ಇವತ್ತು ನೋಡ್ರಿ ಎಂತ ಸುದೈವ ಬಂದಿದೆ, ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಅವ್ರ ಮುಂದೆ ಮಾತಾಡಕ್ ನನಗೂ ಒಂದ್ ಸ್ವಲ್ಪ ಮುಜುಗರ ಅನಿಸ್ತಾ ಇದೆ. ಆದ್ರೂ ಒಂದೆರಡು ತೊದಲು ನುಡಿಗಳನ್ನ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಗುರು ಏಳು ಎಪ್ಪತ್ತು ಸಾರಿ ಮನ್ನಿಸ್ತಾರಂತೆ. ನಮ್ಮನ್ನು ಮನ್ನಿಸೋರು ಗುರುಗಳೇ, ಬೇರೆ ಯಾರು ಅಲ್ಲ. ಅಕ್ಕಪಕ್ಕದ ಮನೆಯವರು ಮನ್ನಿಸೋದಿಲ್ಲ, ಕ್ಷಮಿಸೋದಿಲ್ಲ, ಗುರುಗಳೇ ಕ್ಷಮಿಸ್ಬೇಕು. ಅದಕ್ಕೆ ನಾವು ಇವತ್ತ ನಮ್ಮ ಮಾರ್ಗದರ್ಶಕರಾದ ಗುರುವಿನ ಮುಂದೆ ಒಂದೆರಡು ಮಾತನಾಡಕ್ಕೆ ಇಷ್ಟಪಡ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮತ್ತೊಮ್ಮೆ ಗುರುವಿಗೆ ನಮನಗಳನ್ನ ತಿಳಿಸ್ತಾ, ಇಲ್ಲಿಯವರೆಗೆ ತಾವೆಲ್ಲ ಸುದೀರ್ಘವಾದ ಮಾತುಗಳನ್ನು ಆಲಿಸಿದ್ದೀರಿ. ಆಲಿಸುವ ಗುಣವನ್ನ ಹೊಂದಿದ ಮುದ್ದು ವಿದ್ಯಾರ್ಥಿಗಳೇ, ಇನ್ನು ಮುಂದೆ ನಿಮ್ಮ ಕೆಲಸ ಜವಾಬ್ದಾರಿ ಬಹಳ ಇದೆ.
ಜೋಗಣ್ಣವ್ರ ಸರ್ ಬಹಳ ಅದ್ಭುತವಾಗಿ ಮಾತಾಡಿದರು. ಪೊಲಿಟಿಕಲ್ ಸೈನ್ಸ್ ಪ್ರಾಧ್ಯಾಪಕರವರು. ನಮ್ಮ ಇಡೀ ಜಗತ್ತಿನ ಅನೇಕ ಸಂವಿಧಾನಗಳ ಬಗ್ಗೆ ಬಹಳ ಕಮಾಂಡಿಂಗ್ ಆಗಿ ಮಾತಾಡ್ತಕ್ಕಂಥ ಪ್ರತಿಭಾ ಸಂಪನ್ನರು. ಅದು ವಿಶ್ವದ ಯಾವುದೇ ದೇಶದ ಸಂವಿಧಾನ ಇರ್ಬೋದು. ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರಿಗೆ ಅರ್ಥ ಆಗಿತ್ತು, ದಲಿತ ಸಮುದಾಯದೊಳಗೆ ಹುಟ್ಟಿರ್ತಕ್ಕಂಥವ್ರು ಅಸ್ಪೃಶ್ಯರು, ಅನ್ಟಚಬಲ್ ಅಂತ ನಾವೇನ್ ಕರಿತೀವಲ್ಲ, ಮುಟ್ಟೋದಕ್ಕ ಯೋಗ್ಯರಿಲ್ಲ ಅಂತಕ್ಕಂಥ ಒಂದು ಮನೋಭಾವನೆ ಭಾರತೀಯರಲ್ಲಿ ಇತ್ತು ಅಂತ. ನಮ್ಮ ಸನಾತನ ಪರಂಪರೆಯೊಳಗೆ ಒಂದು ಪರಿಕಲ್ಪನೆ ಅದ, ಮನುಷ್ಯ ಹೆಂಗ್ ಹುಟ್ಟಿದ ಅಂತ ಹೇಳ್ತದ. ಆ ಹುಟ್ಟಿನ ಪರಿಕಲ್ಪನೆ ಹಿನ್ನೆಲೆಯೊಳಗ ನಮ್ಮ ನಮ್ಮ ಸ್ಥಾನಮಾನಗಳನ್ನ ಮನುಸ್ಮೃತಿ ಗುರುತಿಸ್ತದ ಅಂತೆ. ನಮ್ಮಲ್ಲಿ ನಾಲ್ಕು ಸಮುದಾಯಗಳನ್ನ ಮಾಡ್ತದ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಅಂತೆ. ಬ್ರಾಹ್ಮಣ ಎಲ್ಲಿ ಹುಟ್ಟಿದ ಅಂತ ಹೇಳ್ತದ ನೋಡ್ರಿ, ಇದು ಬಯೋಲಜಿಕಲಿ ಆಗಿರ್ತಕ್ಕಂಥ ನಿಯಮ ಅಲ್ಲ, ಇದು ನಾನ್ ಬಯಾಲಜಿಕಲ್ ಆಗಿರ್ತಕ್ಕಂಥ ಒಂದು ಸೂತ್ರ ಇದು.